ಭಕ್ತಾರ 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 ಕೂಗ ಕೇಳಿತ್ತಂದೆ ಬೇಗ, ಮತ್ತೊಮ್ಮೆ ನೀ ಹುಟ್ಟಿ ಬಾರೋ ಕರುನಾಡಲಿ,
ಮತ್ತೊಮ್ಮೆ ನೀ ಹುಟ್ಟಿ ಬಾರೋ.
ನಿನಗ ಮಾಡುವೆ ನಾ ನಿನಗ ಮಾಡುವೆ ನಿನಗ ಮಾಡುವೆ ಕೋಟಿ ನಮಸ್ಕಾರ. ನನ್ನಪ್ಪ ಎಷ್ಟು ಹಾಡಲಿ ನಿಮ್ಮ ವಿಸ್ತಾರ. ಆ ನಿನಗ ಮಾಡುವೆ ಕೋಟಿ ನಮಸ್ಕಾರ ನನ್ನ ಬಳಗ ಹೆಂಗ ಕಣ್ಣಾಗ ನೀರು ತಂದು ಹೆಂಗ ದುಃಖಿತರಾದರು ಅನ್ನುವಂಥದ್ದು, ಅವನಿಗೆ ಹೆಂಗ ಕರಿತಾರ ಪುಣ್ಯಾತ್ಮಗ ಅಂತಕ್ಕಂಥದ್ದನ್ನು ಎರಡು ನುಡಿ ಪದ್ಯ ಪ್ರಾರಂಭ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಭಕ್ತಿಪೂರ್ವಕವಾಗಿ ಕೇಳಬೇಕು.
ದೇವ ಎಲ್ಲದಿ
ಎಲ್ಲದಿ ಬಾರೋ
ನಿನ್ನ
ಪಿನ್ನ ಕೊಡೋ ಮತ್ತೆ.
ಮುಖವನ್ನು ತೋರೋ
ನಮ್ಮ
ನಮ್ಮ ಬಿಟ್ಟು ನೀ ಹೋದರೋ
ಅಪ್ಪಾಜಿ
ಈ ಜಗದಳು
ಹಲ್ ಕೇಳವರ್ಯಾರೋ ನಮ್ಮ ಬಿಟ್ಟು ನೀ ಹೋದರು
ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದಳು ಕೇಳವ್ರ್ಯಾರೋ ಕೇಳವ್ರ್ಯಾರೋ ಕೇಳವ್ರ್ಯಾರು.
ಹೌದು,
ಒಂದ್ಸರಿ ಮಾಡ್ರಿ ಈಗ ಸರ ಬರ್ಲಿ ಮಗ.
ನಮ್ಮ ಬಿಟ್ಟು ನೀ ಹೋದರು
ಅಪ್ಪಾಜಿ ಜಗದಳು ಕೇಳವರ್ಯಾರು.
ದೇವ ಎಲ್ಲಲ್ಲಿ ಬಾರೋ ಮುಖವನ್ನು ತೋರೋ, ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದಳ ಕೇಳವರ್ಯಾರೋ.
ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದೊಳ ಕೇಳವರ್ಯಾರು?
ಬೆಚ್ಚರಗಿ ಗ್ರಾಮ ತಾಳಿ ಬಂದಿ ಜನ್ಮ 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 ಜನ್ಮ. ಬಿಚ್ಚರಗಿ ಗ್ರಾಮ ತಾಳಿ ಬಂದಿ ಜನ್ಮ, ನಿನಗಂದರ ಸಿದ್ದೇಶ್ವರ ಜನ ಎಲ್ಲ
ನಿನಗಂದರ ಸಿದ್ದೇಶ್ವರ.
ತ್ಯಾಗ ಮೂರ್ತಿ ಯೋಗದ ಕುವರು, ನನ್ನಪ್ಪ ಮರಳಿ ಬಾ ತಾಳಿ ಅವತಾರ. ತ್ಯಾಗ ಮೂರ್ತಿ ಯೋಗದ ಕುವರು, ನನ್ನಪ್ಪ ಮರಳಿ ಬಾ ತಾಳಿ ಅವತಾರ.
ದೇವ ಎಲ್ಲದಿ ಬಾರೋ ನಿಲ್ಲ ಮುಖವನ್ನು ತೋರೋ, ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದ ಕೇಳವರ್ಯಾರು? ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದ ಕೇಳವರ್ಯಾರು?
ಬಾಲ ಬ್ರಹ್ಮನಾದ ನಾದ ಬ್ರಹ್ಮ ಸ್ವಾದ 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 ಸ್ವಾದ. ಬಾಲ ಬ್ರಹ್ಮ ನಾದ ನಾದ ಬ್ರಹ್ಮ ಸ್ವಾದ. ಜಗತ್ತದೊಳಗ ಇವು ಎರಡು ಯಾವ ತಿಳಿದ ಅವನೇ ದೇವರಾದ. ಹೆಂಗ? ಬಾಲ ಬ್ರಹ್ಮನಾದ ನಾದ ಬ್ರಹ್ಮ ಸ್ವಾದ, ಎರಡು ಬೆಟ್ಟದ ಮನದಾಗ ಬೇರೋ ಅಪ್ಪಾಜಿ, ಎರಡು ಬೆಟ್ಟದ ಮನದಾಗ ಬೇರೋ. ಆತ್ಮದೊಳಗ ಮಾತ್ಮನ ಕುರಿಶಿ, ಆತ್ಮದೊಳಗ ಮಾತ್ಮನ ಕುರಿಶಿ ನನ್ನಪ್ಪ ಮಾಡಿ ಹೋದಿ ಜಗ ಸಂಚಾರೋ. ಆ ಆತ್ಮದೊಳಗ ಮಾತ್ಮನ ಕುರಿಶಿ ನನ್ನಪ್ಪ ಮಾಡಿ ಹೋದಿ ಜಗ ಸಂಚಾರ.
ದೇವ ಎಲ್ಲದಿ ಬಾರೋ ಮುಖವನ್ನು ತೋರೋ, ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದೊಳ ಕೇಳುವರ್ಯಾರು? ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದೊಳ ಕೇಳವರ್ಯಾರು?
ಜ್ಞಾನಾದ ಯೋಗಿ ನಿಜ ದೇವನಾಗಿ ಆಗಿ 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 ಲಲ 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 ಲ ಲ ಲ. ಜ್ಞಾನಾದ ಯೋಗಿ ನಿಜ ದೇವನಾಗಿ ಭಕ್ತರಿಗುಣಿಸಿದಿ ಅಮೃತ ಸಾರೋ ಅಪ್ಪಾಜಿ, ಭಕ್ತರಿಗುಣಿಸಿದಿ ಅಮೃತ ಸಾರೋ. ಮಧುರ ಮನಸ ಅಪ್ಪ ಮಧುರ ಮನಸ, ಮಧುರ ಮನಸ ಉಳ್ಳಂತ ದೇವರು, ನಿನ್ನಂತ ದೇವರ ಎಲ್ಲಿ ಹುಡುಕಲಿ ನಾವೂರೂರು. ಆ ಮಧುರ ಮನಸ ಉಳ್ಳಂತ ದೇವರು, ನಿನ್ನಂತ ದೇವರ ಎಲ್ಲಿ ಹುಡುಕಲಿ ನಾವೂರೂರು.
ದೇವ ಎಲ್ಲರಿ ಬಾರೋ, ಎಲ್ಲ ಮುಖವನ್ನು ತೋರೋ. ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದ ಕೇಳವರ್ಯಾರು? ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದ ಕೇಳವರ್ಯಾರು?
ಹರನೇ ನರನಾಗಿ, ಹರನೇ ನರನಾಗಿ, ಹರನೇ ನರನಾಗಿ ಬಂದೊಮ್ಮೆ ತರಿಗೆ ನಮಗೆಲ್ಲ ಮಾಡುವುತ್ತಾರೋ ಅಪ್ಪಾಜಿ, ನಮಗೆಲ್ಲ
ಮಾಡುವುತ್ತರೋ.
ನಮ್ಮ ಮರೆಯ ಅಪ್ಪ ಭಕ್ತರ ಮರೆಯ, ನಮ್ಮ ಮರೆಯ ಕೇಳಪ್ಪ ಚೂರು, ನಿಮ್ಮನ್ ಹಂಗ ಮರಿಯಲಿ ನಾ ಇರುತ್ತನ ಉಸಿರು. ಆ ನಮ್ಮ ಮರೆಯ ಕೇಳಪ್ಪ ಚೂರು, ನಿಮ್ಮನ್ ಹಂಗ ಮರಿಯಲಿ ನಾ ಇರುತ್ತನ ಉಸಿರು.
ದೇವ ಎಲ್ಲರಿ ಬಾರೋ, ಮುಖವನ್ನು ತೋರೋ. ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದ ಕೇಳವರ್ಯಾರು? ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದ ಕೇಳವರ್ಯಾರು?
ಭಕ್ತಾರ ಕೂಗ, ಭಕ್ತಾರ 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 ಕೂಗ ಕೇಳಿದ್ದಂದೆ ಬೇಗ ಮತ್ತೊಮ್ಮೆ ನೀ ಹುಟ್ಟಿ ಬಾರೋ ಕರುನಾಡಲಿ,
ಮತ್ತೊಮ್ಮೆ ನೀ ಹುಟ್ಟಿ ಬಾರೋ.
ನಿನಗ ಮಾಡುವೆ ನಾ ನಿನಗ ಮಾಡುವೆ ನಿನಗ ಮಾಡುವೆ ಕೋಟಿ ನಮಸ್ಕಾರ. ನನ್ನಪ್ಪ ಎಷ್ಟು ಹಾಡಲಿ ನಿಮ್ಮ ವಿಸ್ತಾರ. ಆ ನಿನಗ ಮಾಡುವೆ ಕೋಟಿ ನಮಸ್ಕಾರ. ನನ್ನಪ್ಪ ಎಷ್ಟು ಹಾಡಲಿ
ವಿಸ್ತಾರೋ ದೇವ ಎಲ್ಲದಿ ಬಾರೋ, ಮುಖವನ್ನು ತೋರೋ, ನಮ್ಮ ಬಿಟ್ಟು ನೀ ಹೋದಾರೋ ಅಪ್ಪಾಜಿ ಜಗದ ಕೇಳವರ್ಯಾರೋ. ನಮ್ಮ ಬಿಟ್ಟು ನೀ ಹೋದಾರೋ ಅಪ್ಪಾಜಿ ಜಗದ ಕೇಳವರ್ಯಾರೋ.
ಮುರುಗನೂರದ ಮುತ್ತ, ಮುರುಗನೂರದ ಮುರುಗನೂರದ ಮುತ್ತ, ಬರದಂತ ಕವಿತ ಬರದಂತ ಕವಿತ ಬರದಂತ ಕವಿತ ಕವಿತ ಕವಿತ. ಮುರುಗನೂರದ ಮುತ್ತ ಬರದಂತ ಕವಿತಾ, ಚಂದ್ರ ಮಾಸ್ತರ ಗಂಧರ ಕವಿಗರು.
ಜನ ಎಲ್ಲ ಚಂದ್ರ ಮತರ ಗಂಧರ ಕವಿಗರು.
ಕಂದ ಮೌನೇಶ ಕಂದ ಮೌನೇಶ ಬರ್ಲಿ ಕಂದ ಮೌನೇಶ ಹಾಡಿ ತಿಳಿಸರು ನನ್ನಪ್ಪ ಸಿದ್ದೇಶ್ವರನ ಈ ವಿಸ್ತಾರೋ. ಆ ಕೋಸ ಮೌನೇಶ ಹಾಡಿ ತಿಳಿಸರು ನನ್ನಪ್ಪ ಸಿದ್ದೇಶ್ವರನ ಈ ವಿಸ್ತಾರೋ.
ದೇವ ಎಲ್ಲರಿ ಬಾರೋ, ಮುಖವನ್ನು ತೋರೋ, ನಮ್ಮ ಬಿಟ್ಟು ನೀ ಹೋದಾರೋ ಅಪ್ಪಾಜಿ ಜಗದ ಕೇಳವರ್ಯಾರೋ. ನಮ್ಮ ಬಿಟ್ಟು ನೀ ಹೋದಾರೋ ಅಪ್ಪಾಜಿ ಜಗದ ಕೇಳವರ್ಯಾರೋ.
ಮುರುಗನೂರದ ಮುತ್ತ ಬರದಂತ ಕವಿತಾ ಕವಿತಾ ಕವಿತ ತ ತ. ಹಿಂಗ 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 ನಿತ್ತಾನ ಚಂದ್ರ ಮಾಸ್ತರ್ನ ಹೇಳಿ ಅನ್ನತ್ತಾನ. ನಾತನ ಬಹುತೇಕ ಅವಂದು ಟೊಂಕ ತಾಳಲಾಗ್ಯದ. ಹ್ಞೂ ಇಲ್ರಿ, ನಮ್ಮ ಬಡ್ತಿಗೆ ಭಾಳ ವಾಜ್ಯದ ತಗದ. ಯಾಕೆ ಗೊತ್ತದ, ಇವತ್ತು ಅವನ ಕಡೆ ಹೋಗಿಲ್ಲ ನಾವು, ನೀವು ಜರ ಧೈರ್ಯ ಬಂದದ. ಒಂದು ಜರ ಹಾಯ್ದು ಬಂದ ತಿಳ್ಕೊರಿ, ಎದಿ ದಸ್ಕತ್ತಾವಕ್ಕ. ಹ್ಞೂ ಈಗ ಆಬಾರ್ದ. ಹ್ಯಾಂಗ ಕೇಳು. ಮುರುಗನೂರದ ಮುತ್ತ ಬರದಂತ ಕವಿತಾ, ಚಂದ್ರ ಮಾಸ್ತರ ಗಂಧರ ಕವಿಗರು.
ಜನ ಎಲ್ಲ ಚಂದ್ರ ಮತರ ಗಂಧರ ಕವಿಗರು.
ಕಂದ ಮೌನೇಶ ಹಾಡಿ ತಿಳಿಸ್ಯಾರೋ ಸಿದ್ದೇಶ್ವರನ ಈ ವಿಸ್ತಾರ. ಹ, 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 ಹ. ಕೂಸ ಮೌನೇಶ ಹಾಡಿ ತಿಳಿಸ್ಯಾರೋ ನನ್ನಪ್ಪ ಸಿದ್ದೇಶ್ವರನ ಈ ವಿಸ್ತಾರ.
ದೇವ ಎಲ್ಲದಿ ಬಾರೋ ಇಲ್ಲ ಮುಖವನ್ನು ತೋರೋ, ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದ ಕೇಳವರ್ಯಾರು? ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದಳ ಕೇಳವರ್ಯಾರು?
ಸಿದ್ದೇಶ್ವರ ಪಗಳು ಯಾವಾಗ ಹೋದ್ರ ಅಂತ ಕೇಳಿದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ಒಂದನೇ ತಾರೀಕು ತಮ್ಮ ದೇಹ ಬಿಟ್ಟರು. ಎರಡನೇ ತಾರೀಕು ಅವರು ಅಂತಿಮ ಸಂಸ್ಕಾರ ಮುಗಿಸ್ಬೇಕಾಗಿತ್ತು. ಎಲ್ಲ ಸಿದ್ಧತೆ ಮಾಡಿಕೊಂಡ್ರು, ದೇಹ ಆಸ್ಪತ್ರೆಯಲ್ಲಿಟ್ಟು ಮೂರನೇ ತಾರೀಕು ಅವರು ಅಂತಿಮ ನಮನ ಮುಗಿಸಿಬಿಟ್ರು. ಬಹುತೇಕ ಅಂತ ದೇವರ ಮತ್ತೊಮ್ಮೆ ಸಿಗ್ತಾನಿಲ್ಲೋ ಗೊತ್ತಿಲ್ಲ. ಯಾರು ಸಿದ್ದೇಶ್ವರ ಅಪ್ಪಾಜಿ ಅವ್ರಿಗೆ ನೋಡಿರ್ ನೋಡು, ಅವರೆಲ್ಲ ದೇವ್ರು ನೋಡ್ದಂಗಾಯ್ತು. ಹಾ, ಯಾವಾಗಲಿ ಹೋದರು, ಎಷ್ಟನೇ ತಾರೀಕು ಹೋದರು, ಎಷ್ಟನೇ ಇಸ್ವ್ಯಾಗ ಹೋದರು?
ನೀನೇ ಸಾಕಿದ ಗಿಳಿ ನನ್ನ ಮುದ್ದಿನ ಗಿಣಿ ಕೈ ಕೊಟ್ಟ ಹೋಯ್ತಲ್ಲೋ, ಹೊಸ ವರ್ಷಕ್ಕೆ ನಮ್ಮ ಬಿಟ್ಟು ಹೋಯ್ತಲ್ಲೋ, ಕೈ ಕೊಟ್ಟ ಹೋಯ್ತಲ್ಲೋ, ಮೂರನೇ ತಾರೀಕು ನಮ್ಮ ಬಿಟ್ಟು ಹೋಯ್ತಲ್ಲೋ. ದೇವ ಎಲ್ಲರೂ ಬಾರೋ, ಇಲ್ಲ ಬರೋ, ನಮ್ಮ ಬಿಟ್ಟು ಹೋಯ್ತಲ್ಲೋ, ಮೂರನೇ ತಾರೀಕು ನಮ್ಮ ಬಿಟ್ಟು ಹೋಯ್ತಲ್ಲೋ, ಕೈ ಕೊಟ್ಟು ಹೋಯ್ತಲ್ಲೋ, ಹೊಸ ವರ್ಷಕ್ಕೆ ನಮ್ಮ ಬಿಟ್ಟು ಹೋಯ್ತಲ್ಲೋ.